ಪಶು ಇಲಾಖೆಯ ಇನ್ಸ್ಪೆಕ್ಟರ್ ಸರಿಯಾಗಿ ಕಾರ್ಯನಿರ್ವಹಣೆ ಮಾಡುತ್ತಿಲ್ಲ ಎಂಬ ಆರೋಪ ಕೇಳಿ ಬಂದಿದೆ. ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಗೊರೆಬಾಳ ಗ್ರಾಮದಲ್ಲಿ ಇದ್ದಂಥ ಪಶು ಇಲಾಖೆ ಇನ್ಸ್ಪೆಕ್ಟರ್ ಗಂಗಾರಾಮ್ ಅವರು ಸೇವೆ ಸರಿಯಾಗಿ ಮಾಡುತ್ತಿಲ್ಲ, ಅವರನ್ನು ಕೂಡಲೇ ಅಮಾನತು ಮಾಡಬೇಕೆಂದು ಗ್ರಾಮಸ್ಥರ ಒತ್ತಾಯ ಕೇಳಿಬಂದಿದೆ. ಗೊರೆಬಾಳ ಗ್ರಾಮದ ಪಶು ವೈದ್ಯ ಚಿಕಿತ್ಸಾಲಯ ಪ್ರಾಣಿಗಳಿಗೆ ಮತ್ತು ದನಕರುಗಳಿಗೆ ನೀಡುವಂಥ ಔಷಧಿಗಳು ಸರಿಯಾಗಿ ನೀಡುತ್ತಿಲ್ಲ, ಅದರ ಬದಲಾಗಿ ಅಂಗಡಿಗಳಿಗೆ ಮಾರಾಟ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಕೂಡಲೇ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ.
ಗೊರಬಾಳ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಪಶು ಆಸ್ಪತ್ರೆ ಇನ್ಸ್ಪೆಕ್ಟರ್ ಆದ ಗಂಗೂರಾಮ್ ತಂದೆ ಗಂಗಪ್ಪ ಇವರು ಕರ್ತವ್ಯ ದುರ್ಬಳಕೆ ಮಾಡಿಕೊಂಡಿರ್ತಾರೆ. ಪಶುಗಳು ಮರಣ ಹೊಂದಿದಾಗ ಪಂಚನಾಮೆ ಮಾಡೋಕೆ ಫೋನ್ ಹಚ್ಚಿ ಕರೆದ್ರೆ ಬರೋಲ್ಲ, ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತ ಹೇಳ್ತಾರೆ. ರಾಜಕೀಯ ಫಂಕ್ಷನ್ಗಳಲ್ಲಿ ಭಾಗಿಯಾಗ್ತಾರೆ ಮತ್ತು ಬಂದಂಥ ಔಷಧಿಯನ್ನು ಪಶು ಆಸ್ಪತ್ರೆಗೆ ಬಂದಂಥ ಗ್ರಾಮ ಪಂಚಾಯತ್ ಗೊರಬಾಳಿಗೆ ಪಶು ಆಸ್ಪತ್ರೆಗೆ ಬಂದಂಥ ಔಷಧಿಗಳನ್ನು ಕದ್ದು ಮಾರಾಟ ಮಾಡಕತ್ತಾರೆ. ಈ ಒಂದು ದುರ್ಬಳಕೆ ಮಾಡೋದನ್ನು ಮತ್ತು ಕರ್ತವ್ಯ ಲೋಪವನ್ನು ತಡೆಗಟ್ಟೋದಕ್ಕೋಸ್ಕರ ಮುಂದಿನ ಇದರಲ್ಲಿ ಸುಧಾರಿಸಿ ಕೆಲಸ ಮಾಡಬೇಕು ಅಂತೇಳಿ ನಾವು ತಾಲೂಕು ಪಶು ವೈದ್ಯಾಧಿಕಾರಿಗೆ ಮನವಿ ಕೊಟ್ಟಿವಿ. ಕೈಗೊಳ್ಳಬೇಕು ಅನ್ನೋದು ನಮ್ಮ ಉದ್ದೇಶ.
ಕೇಳಕ್ಕೆ ಬಂದಂಥ ಎಲ್ಲ ರೈತರುಗಳಿಗೆ ನೀವು ಮುಂಚಿತವಾಗಿ ಆಧಾರ್ ಕಾರ್ಡನ್ನು ಕೊಟ್ಟರೆ ನಾನು ಔಷಧಿ ತಂದು ಕೊಡ್ತೀನಿ, ಇಲ್ಲ ಅಂದ್ರೆ ತಂದು ಕೊಡ್ಸೋಕ್ಕಾಗಲ್ಲ ಅಂತೇಳಿ ಸುಳ್ಳು ಭರವಸೆಯನ್ನು ನೀಡುತ್ತಾರೆ.